ಮಧು ಎಲ್ಲಿ ಹೋಗಿದೆ?
ಎಲ್ಲೂ ಇಲ್ಲ, ಹೊಲ್ದ ಹತ್ರ ಹೋಗಿದೆ.
ಮಧು ಯಾಕೊಂಥರ ಇದೆಯಾ?
ಹಾಂ, ಏನಿಲ್ಲ ರಶ್ಮಿ, ಏನಿಲ್ಲ, ಚೆನ್ನಾಗಿದ್ದೀನಲ್ಲ.
ಯಾಕೋ ಡಲ್ಲಾಗಿದೆಯಲ್ಲ, ಯಾಕೋ? ಬಾ ಕುತ್ಕೋ.
ಬಿಸಿಲಲ್ವಾ?
ಹೌದಾ, ಸರಿ ಕುತ್ಕೋ.
ತಿಂಡಿ ತಿಂದ?
ಆ ಮಧು, ನಾನು ತಿಂದೆ, ನಿಮ್ಗೆ ಹಾಕೊಡ್ಲಾ? ಮಕ ತೊಳೆದಿದ್ಯಾ?
ಇಲ್ಲ, ತೊಳ್ಕೊತೀನಿ ಸುಮ್ಕಿರು.
ಆಳೆ ಎಷ್ಟೊತ್ತಾಗಿದೆ, ತಿಂಡಿನ ತಿಂದಂಗೆ ಹೊಲ್ದತ್ರ ಹೋಗೋಂಥ ಅವಶ್ಯಕತೆ ಏನಿತ್ತು? ತಿನ್ಕೊಂಡು ಆಮೇಲೆ ಬೇಕಾದ್ರೆ ಹೋಗ್ಬೋದಾಗಿತ್ತು ಅಲ್ವಾ? ಇವತ್ತು ಹೇಗಿದ್ರು ರಜೆ ಇತ್ತು ನಿಮಗೆ.
ಸರಿ, ಇನ್ನೇನೋ ಅವ್ವ ಊಟ ಮಾಡ್ತಾ?
ಅತ್ತೆ ತಿನ್ಕೊಂಡು ಹೋದ್ರು ತಿಂಡಿನ. ಯಾಕೆ ಮಧು, ಅತ್ತೆ ಜೊತೆ ಮಾತಾಡ್ತಾ ಇಲ್ವಾ ನೀನು?
ಅದೇ ರಶ್ಮಿ, ಆವತ್ತಿಂದನೂ ಮಾತಾಡಿಲ್ಲ, ನಿನ್ಗೆ ಗೊತ್ತಿಲ್ವಾ?
ಅದೇ ನಾನು ಅಬ್ಸರ್ವ್ ಮಾಡ್ತಿದ್ದೆ, ಆ, ನೀನು ಅತ್ತೆ ಜೊತೆ ಮಾತಾಡ್ತೇನೆ ಇಲ್ವಲ್ಲ, ಯಾಕೆ ಮಧು?
ಅಯ್ಯೋ ಅದೇ ಅವನಿಗೆ ರಿಪೋರ್ಟ್ ಬದಲಾಗ್ಬಿಟ್ಟು ಅವ್ವ ಪ್ರೆಗ್ನೆಂಟ್ ಆದಮೇಲೆ ಒಂಥರ ಮಗ ಊದಿಸ್ಕೊಂಡಂಗಿದ್ದಲ್ಲ, ಅವ್ವ ಅಕ್ಕ ಕಣೇನ ಕಣ, ಅವನು ಮಾತಾಡ್ತಾನೆ ಇಲ್ಲ ಕಣ್ ರಶ್ಮಿ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಅವ್ನು ಕೊಟ್ಟು ಮಾತಾಡ್ದಾನೆಯ.
ಆ ಮಧು, ನೀವು ಮಾತಾಡಿದ ತಪ್ಪು ಅಲ್ವಾ? ನನಗೆ ಆ ಥರ ಬೇಜಾರಾಯ್ತು, ಇನ್ನು ಅತ್ತೆಗಾಗಿರಲ್ವಾ? ನಮ್ಮ ಮನೆ ಜನಕ್ಕೆ ಕಷ್ಟನೋ ಸುಖನೋ ಏನು ಬಂದರೂ ನಾವು ಜೊತೆ ನಿಲ್ಬೇಕು ಅಲ್ವಾ? ಅದು ಬಿಟ್ಟು ನಾವು ಅವ್ರನ್ನೇನೋ ಬೇರೆಯವ್ರನ್ನ ಥರ ನಿಷ್ಠುರವಾಗಿ ಮಾತಾಡಿದಾಗ ಅವ್ರಿಗೆ ಎಷ್ಟು ಮನಸ್ಸಿಗೆ ಹರ್ಟಾಗುತ್ತೆ ಅಲ್ವಾ? ನಾವು ಅರ್ಥ ಮಾಡ್ಕೋಬೇಕಲ್ವಾ?
ಹೌದು ರಶ್ಮಿ, ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ. ಒಳ್ಳೆ ನಾನು ಎಂಥ ದೊಡ್ಡ ಕೆಲಸ ದಡ್ಡ ದಡ್ಡಂಗೆ ಆಡ್ಬಿಟ್ಟೆ ಅಂತ ನನಗೆ ಇವಾಗ ಬೇಜಾರಾಯ್ತದೆ ನನಗೆ. ಅವನಿಗೆ ಮಕ ಕೊಟ್ಟು ಮಕ ಮಾತಾಡೋಕ್ಕೆ ಆಯ್ತಿಲ್ಲ ನನಗೆ.
ಯಾವತ್ತು ನಮ್ಮನೆ ಜನ ನಾವು ಅರ್ಥ ಮಾಡ್ಕೊಳ್ದಾನೆ ಬೇರೆ ಅರ್ಥ ಮಾಡ್ಕೊಳ್ತಾರೆ ಮಧು. ಆಯ್ತು ಬಿಡು, ಅದಕ್ಕೆಲ್ಲ ಏನಕ್ಕೆ ತಲೆಗೆಡ್ಸ್ಕೊತಿದ್ಯಾ? ಇವಾಗೆಲ್ಲ ಸರಿ ಆಯ್ತಲ್ವಾ?
ಏನು ಸರಿ ಆಯ್ತೋ ಏನೋ, ಅವನ ಜೊತೆ ಯಾವಾಗಲೂ ನಾನು ಅಷ್ಟು ಖುಷಿ ಖುಷಿಯಿಂದ ಮಾತಾಡ್ತಾಯಿದ್ದೆ, ಅವ್ವನು ನನ್ನ ಮಕ ನೋಡ್ತಾ ಇಲ್ಲ, ನನಗೆ ಒಂಥರ ಬೇಜಾರಾಯ್ತದೆ ರಶ್ಮಿ.
ನೀನೇ ಮಾತಾಡ್ಸ್ಬೋದಲ್ವಾ ಮಧು?
ಹಾಂ, ಮಾತಾಡ್ಸೋದ ಸಾರಿ ಕೇಳೋದ ಅಂತಾನೆ ಅನ್ಕೋತೀನಿ. ಅವ್ವ ಬಂದಷ್ಟು ನನಗೆ ಮಾತಾಡೋಕೆ ಮಾತೇ ಇರಕ್ಕಿಲ್ಲ.
ಆಯ್ತು ಬಿಡು ಮಧು, ಆ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ. ನಿನ್ನ ಮನಸ್ಸಲ್ಲಿರೋದ ಮಾತಾಡ್ಬಿಟ್ಟು ಹೇಳ್ಬಿಡು, ಅವಾಗೆಲ್ಲ ಸಮಸ್ಯೆ ಬಗೆಹರಿಯುತ್ತೆ, ಸರಿನಾ?
ಲತತ್ಕೇನು ಗೋವಿಂದ ಎಲ್ಲ ಹೋಯ್ದ್ರಲ್ಲ?
ಅತ್ತಿಗೆ ಸ್ಕ್ಯಾನಿಂಗ್ ಇದೆಯಂತೆ, ಅದಕ್ಕೆ ಹೋಗಿದ್ದಾರೆ.
ಹ್ಞೂ ಸರಿ ಸರಿ, ಇದೇ ಫಸ್ಟ್ ಸತಿ ಸ್ಕ್ಯಾನಿಂಗ್ ಮಾಡ್ಸಿರೋದೇನಲ್ವಾ?
ಹಾಂ, ಇದೇ ಫಸ್ಟ್ ಸಲ ಸ್ಕ್ಯಾನಿಂಗ್ ಮಾಡಿಸಿರೋದು.
ಹ್ಞೂ ಸರಿ ಸರಿ ಆಯಿತು, ಒಳ್ಳೇದಾಗ ಹೋದ್ರೆ ಸಾಕು. ಆಗ ಅಡ್ಜಸ್ಟ್ ಮಾಡ್ಕೊ ಹೋಯ್ತಾರೆ ತಾನೇ?
ಅದ್ರ ಬಗ್ಗೆ ಏನಿಲ್ಲ ಪಾಪ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಏನಿಲ್ಲ. ಅಕ್ಕ ತುಂಬ ಒಳ್ಳೇದು. ಭಾವನೆ ಸ್ವಲ್ಪ ಕಿರಿಕೊಂಡ್ರು ಅಕ್ಕ ಮಾತ್ರ ತುಂಬ ಒಳ್ಳೆಯವರು.
ಹೆಂಗೋ ಹೊಸ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡು ರಶ್ಮಿ, ಇನ್ನೇನು ಮಾಡೋಕ್ಕಾಯ್ತದೆ.
ಅಯ್ಯೋ ನಾನು ಏನಿಲ್ಲಪ್ಪ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಬಿಡು. ಅಕ್ಕನೂ ಒಳ್ಳೆಯವರಲ್ವಾ, ಆ ಥರ ಏನು ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಏನೂ ಇಲ್ಲ.
ಹೆಂಗೋ ಬಿಡು, ಒಳ್ಳೇದಾಗಿದ್ರು ಸರಿ.
ಓ, ಅತ್ತೆ ಬರ್ತಾ ಇದ್ದಾರೆ.
ಹಾಂ, ಮತ್ತು ನಾನು ಒಳಗೆ ಹೋಯ್ತೀನಿ.
ಮಧು ಕುತ್ಕೋ, ಎಷ್ಟು ದಿನ ಅಂತ ಹಿಂಗೆ ಕದ್ದಾಡ್ತೀಯಾ? ಸುಮ್ಮನಿರು ನೀನು.
ಇಲ್ಲ, ನಾನು ಒಳಗೆ ಹೋಯ್ತೀನಿ ಸುಮ್ಕಿರು, ನನ್ನ ಏನು ಮಾತಾಡಬೇಡ.
ಮಧು ಸುಮ್ಮನಿರು ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಕುತ್ಕೋ. ಅತ್ತೆ ಎಲ್ಲಿ ಹೋಗಿದ್ರಿ?
ತೋಟಕ್ಕೆ ಹೋಗಿದೆ ಕಣವ, ಕಾಯಿಗಳೆಲ್ಲ ಬಿದ್ದು ನಿಂತಿದ್ವ, ಎಲ್ಲ ಎತ್ತಿ ಗುಡಿ ಹಾಕ್ಬಿಟ್ಟು ಬಂದೆ. ನಿಮ್ಮ ಮಾವ ಬಂದಿತ್ತು ನಾಷ್ಟ ಮಾಡಕ್ಕೆ?
ಹಾಂ, ನಾಷ್ಟ ಮಾಡ್ಕೊಂಡು ಎಲ್ಲ ಹೋದ್ರಲ್ಲ.
ಎಲ್ಲೋಯ್ತು? ಒಳ್ಳೆ ತೋಟ ತಗ ಬೈಲಿ ಹೊಸ ಕೆಲಸ ಅದೇ, ಗೊದ್ಮಗಿದ್ ಮೇಲೆ ಕಡ್ದಿ ಒಣಗಾಕದ ಬಿಸ್ಲರಿ ಆರ್ಕ್ ಒಣಿಕಂಡ್ರೆ ನೀರೊಳಗಾರು ಆಯ್ತವೆ ಅಂತ ಹೇಳಿವ್ನಿ, ಬರ್ಬೇಡ್ದ ಮಾರಾಯ. ಎಲ್ಗೋಯ್ತು?
ಅಯ್ಯೋ ಎಲ್ಲೋಯ್ತು ಗೊತ್ತಿಲ್ಲ, ನಾನೇನು ಕೇಳೋದು ಅಂದ್ಬಿಟ್ಟು ನಾನು ಕೇಳಲಿಲ್ಲ ಅತ್ತೆ. ಆ, ತಿಂಡಿ ಕೊಡು ಅಂತೂ ಕೊಟ್ಟೆ, ತಿನ್ಬಿಟ್ಟು ಹೋದ್ರು.
ರಶ್ಮಿ, ನನ್ನ ಕೈ ಕಾಲು ಮಕ ತೊಳ್ಕೊತೀನಿ, ಊಟ ಕೊಡ್ಬಾ.
ಮಧು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಕುತ್ಕೋ.
ಏನು ಮಾತು? ಒಳಗಡೆ ಬಂದು ಏನು ಮಾತಾಡೋದ?
ನೀನು ಕುತ್ಕೊಂತ ಹೇಳ್ದೆ ಅಲ್ವಾ ಅತ್ತೆ? ಆ, ಮಧುನ ಯಾಕೆ ಮಾತಾಡಿಸ್ತಾ ಇಲ್ಲ ನೀವು?
ಯಾಕೆ ಬೇಕವ ದೊಡ್ಡ ಮನ್ಸರು ಸಹವಾಸ ನಮಗೆ? ದೊಡ್ಡವರಾಗವ್ರೆ ಆಗ್ಲಾರ ಸಣ್ಣ ಮಕ್ಕಳು ನಮ್ಮ ಮಕ್ಕಳು ಅಂತಿದ್ದು, ಈಗ ದೊಡ್ಡವರಾಗವ್ರೆ. ಸುದ್ದಿ ಕಟ್ಕೊಂಡು ನಮ್ಗೇನು ಯಾರು ತಂಟು ಬೇಡ ನಮ್ಗೆ ಯಾಕವ?
ಅವ್ವ, ಯಾಕೆ ಹಿಂಗೆ ಮಾತಾಡಿ ಏನು ಇಷ್ಟುರುವಾಗ ನೀನು? ನಾನೇನು ಬೇರೆಯವನಾ?
ಓ, ನಾನೇನು ಶುರುವಾಗಿ ಮಾತಾಡ್ತಾ ಇದ್ದಾನಪ್ಪ ಇರೋದು ಹೇಳ್ದೆ. ಆವತ್ತಿಂದನೂ ಅಷ್ಟು ಚೆನ್ನಾಗಿದ್ದವನು ಉಂಡಾ ತಿಂದ ಅಂತ ಅವ್ನು ಮಾತು ಕೇಳ್ದೋದನು ಸುಮ್ಮನೆ ಯಾಕೆ ನನ್ ಮೀನ್ ತೊಂದ್ರೆ, ನಮ್ ಪುಟ್ ಮಾತಾಡಕ್ಕೆ ಇಷ್ಟ ಇಲ್ವೇನೋ, ಅದಕ್ಕೆ ನಾನು ಸುಮ್ಮನೆ ಅದೇ.
ಹ್ಞೂ, ನನಗೆ ಎಷ್ಟು ತಲೆ ಕೆಟ್ಟೋಗೋದೆ ಗೊತ್ತಾ ನೀನು ಕೊಟ್ಟು ಮಾತಾಡ್ದಾನೆಯ?
ನಾನು ಅಜ್ಜಿಯವರು ಅಪ್ಪನ ಜೊತೆ ಸೇರ್ಕೊಂಡು ಮಾತಾಡ್ಬಾರ್ದು ಮಾತಾಡೋದು ಮಾತಾಡಿದೆ. ನನಗೂ ನಾನು ಸಪೋರ್ಟ್ ಮಾಡಬೇಕಾಗಿತ್ತು. ನಮ್ಮ ಮನೆ ಜನ ಕಷ್ಟಕ್ಕೆ ಬಂದಾಗ ನಾನು ಜೊತೆ ನಿಲ್ಬೇಕಾಗಿತ್ತು. ಅದನ್ನ ಬಿಟ್ಟು ನಾನು ಅವ್ರಂಗೆ ಆಡ್ದಲ್ಲ ಅಂತ ನನಗೆ ಬೇಜಾರಾಗಿ ಕುಂತದೆ. ಅಂಥದ್ರಲ್ಲಿ ನೀನು ಹಿಂಗೆ ಮಾತಾಡ್ತೀಯಲ್ವಾ?
ಅತ್ತೆ, ನಿಜವಾಗ್ಲೂ ಮಧು ತುಂಬ ಬೇಜಾರಾಗಿದ್ದಾರತ್ತೆ. ನಾನು ಅವತ್ತು ಆ ಥರ ನಡ್ಕೊಬಾರ್ದಾಗಿತ್ತು, ನಮ್ಮ ಅಮ್ಮನ ಸಪೋರ್ಟ್ ನಾನು ನಿಲ್ಬೇಕಾಗಿತ್ತು ಅಂದ್ಬಿಟ್ಟು ಎಷ್ಟು ಸಲ ಹೇಳಿದ್ದಾರೆ ಗೊತ್ತಾ? ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ.
ಅಯ್ಯೋ, ಅದೆಲ್ಲ ಮುಗ್ದೋಗಿರೋ ಕತೆ, ಈಗ ಯಾಕ್ ಬೇಜಾರು? ಯಾಕ್ಲ ಬೇಜಾರು ಮಾಡ್ಕೊಂಡಿದೀಯ?
ಇನ್ನೇನವ, ನಾನು ಹಂಗೆ ನೋಡ್ಕೊಬಾರ್ದಾಗಿತ್ತು. ನಿನ್ನ ಸಪೋರ್ಟಿಗೆ ನಾನು ನಿಂತ್ಕೋಬೇಕಾಗಿತ್ತಾನೆ. ನಾನು ನಿನ್ನ ಮಗಾಗಿ ನಾನು ಅವ್ರಂಗೆ ಆಡ್ದಲ್ಲ ಅಂತ ಬೇಜಾರಾಗ್ಬಿಟ್ಟದೆ.
ಆಡು ಆಯ್ತು, ಸರಿಯಾಗೂ ಆಯ್ತು, ಹೋಗು ಅತ್ತೆಕ್ ಮಗ ಓದಿಸ್ಕೊಂಡಿಯ.
ಅವ್ವ, ಹ್ಞೂ ಸಾರಿ ಕಣವ.
ಅಯ್ಯೋ ಸಾರು ಬೇಡ ಪೂರು ಬೇಡ, ಓಲ ಎದ್ದೋಗು. ನಾನು ಅದು ಮನ್ಸ ಮಾಡಿಕೊಂಡಿದ್ದಾನ, ನೀನ್ ಮಾತಾಡ್ಸ್ನಿವಲ್ಲ ಅಂತ ನನಗೂ ಬೇಜಾರಾಗಿತ್ತು ಕಣ್ ಮಗ. ಅಯ್ಯೋ ಮಾತು ಬರ್ತದೆ ಹೋಯ್ತದೆ ಮನೆ ಮೇಲೆ ಅವಕ್ಕೆಲ್ಲವ ಅದನ್ನೇ ಕಟ್ಕೊಂಡ್ರ ಅದ. ನೀನ್ ಮಾತಾಡ್ನಿವಲ್ಲ, ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ನನಗೆ ನಿಜವಾಗೂ ಸಖತ್ ಬೇಜಾರಾಯ್ತು ಕಣವ. ಅವ್ವ, ಇನ್ನೊಂದು ದಿವಸ ಯಾವತ್ತೂ ನಿನ್ನ ಮನ್ಸಿಗೆ ಬೇಜಾರು ಮಾಡೋಕ್ಕಿಲ್ಲ, ಸಾರಿ.
ಆಯ್ತು ಬುಡ್ಡ, ಹದಿನೈದು ಹದಿನಾರು ಸತಿ ಕೇಳ್ಬೇಡ, ನಾಷ್ಟ ಮಾಡಕ್ ಹೋಗಿ.
ನೀನು ಮಾಡ್ತಾ?
ಓ ಮಾಡ್ಕೊ ಹೋಗಿದ್ನಲ್ಲ ಮೊದ್ಲೇ, ಹೋಗಿ ಮಾಡೋಕ ಆಲಸು ಬರುತ್ತಾಗದೆ. ಹೋಗ ರಶ್ಮಿ, ಹೋಗಿ ಹಾಕೊಡೋಗು.
ಆತೆ, ಹಾಕೊಡ್ತೀನಿ. ಮಧು ಮಕ ತೊಳ್ಕೋಗಿ.
ಹಾಂ, ತೊಳ್ಕೊಳಕೈತಿ, ಸುಮ್ಕಿರು, ಮಾಡ್ತೀನಂತೆ.
ಇಲ್ಲ ಲತಾ ಹೋದ್ಲಾ?
ಅತ್ತಕ್ಕ ಹೋದ್ರು ಅತ್ತೆ.
ಓಲಿ ಸುಮ್ಕಿರವ ಓಲಿ. ಹ್ಮ್ ಪಾಪ ಕ್ಯಾನಿಂಗಲ್ಲಿ ಏನೂ ಇಲ್ಲ ಅಂತ ಬಂದ್ಬಿಟ್ಟು ಸಾಕು ಅಚ್ಚುಕಟ್ಟಾಗಿ.
ಹಾಂ ಅದೇನೆ.
ರಾತ್ರಿ ಗೋವಿಂದ ನಿಮ್ಮ ಅತ್ತೆ ಜೊತೆ ಹೋಗು ಅಂತ ಅಂತಿದ್ನಲ್ಲ, ಕರ್ಕೊಂಡು ಹೊಂಟೋಗನೆ.
ಅದೇ ನೀವು ಲೇಟ್ ಆಯ್ತಲ್ಲ, ಲತಾಕನೇ ನೀವೇ ಬನ್ನಿ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಆವಾಗ ಅಂಗಡಿ ಬಾಕ್ಲಾಕ ಬಂದಿದ್ದಾರೆ.
ಓಲಿ ಸುಮ್ಕಿರು, ಇವನು ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಹೋಗಿ ಹಂಗೆ ಸುತ್ತಾಡ್ಕೊಂಡು ಕರ್ಕೊ ಬರ್ಲಿ. ನಾನು ಅದಕ್ಕೆ ಬರೋಕಿಲ್ಲ ಅಂತ ಅಂದೆ ಸುಮ್ಮನೆ, ಓಲಿಗೆ ಹಣ್ಣು ಇರ್ತೀವಿ ಅಂದ್ಬಿಟ್ಟು.
ಆತೆ, ಲತಾಕನ್ನು ಪಾಪ ಬಾವ ಎಲ್ಲೂ ಕರ್ಕೊಂಡು ಹೋಗಲ್ಲ. ಅಂಗಡಿ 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 ಅನ್ಕೊಂಡು ಎಷ್ಟೊತ್ತಿನಲ್ಲ ಅಂಗಡಿ ಮೇಲೆ ಇರ್ತಾರಲ್ಲ.
ಹಾ ಎಷ್ಟೊತ್ನೆಲ್ಲ ಅಂಗಡಿ ಅಂಗಡಿ ಅನ್ಕೊಂಡು ಕುತ್ಕೊತಾನೆ, ಹೋಗಂಗಿಲ್ಲ ಬರಂಗಿಲ್ಲ. ಐಕುಗಳೆಲ್ಲ ಉಂಡ್ವಾ?
ಹಾಂ, ಎಲ್ಲ ಊಟ ಮಾಡಿದ್ರು.
ಹ್ಮ್, ಹೋಗಿ ಕೊಡಗು ಒಲ ಊಟ ಮಾಡಲ್ಲ.
ಈಗ ಸರಿ ಆಯ್ತಲ್ಲ ಮಧು, ಏನಕ್ಕೆ ಮಕ್ಕ ಮಾಡ್ಕೊಂಡಿದ್ಯಾ? ಅತ್ತೆ ಹೇಳಿಲ್ವಾ ಏನೂ ಇಲ್ಲ ಆ, ಮಾತಾಡ್ತೀನಿ ಅಂದ್ಬಿಟ್ಟು?
ಅದು ನನ್ನ ಮನ್ಸಿಗೆ ಭಾಳ ನೋವಾಯ್ತದೆ.
ಮಾಡಕ್ಕೆ ಕೆಲ್ಸ ಇಲ್ಲ, ಓಲ ಎದ್ದಿ ಹೋಗು ಉಣ್ಣಲ್ಲ. ನಾನು ಹೇಳ್ತಲ್ವಾ ನನ್ಗೇನು ಬೇಜಾರಾಗಿಲ್ಲ ಏನೂ ಆಗಿಲ್ಲ ಅಂತ. ಏನಪ್ಪ ಗಳಿಗಳಿಗೂ ಹೇಳಿದ್ದೆ ಹೇಳ್ಕೊಂಡ್ ಕೂತಿರೋದು.
ಹ್ಞೂ ಸರಿ ಕಣವ, ಆಯಿತು. ನೀನು ಏನಾರು ತಿಂದ ಊಟವ?
ಉಣ್ಕ ಹೋಗಿದಕ್ಕದು ಓಲ ಆಲಿ ಇಷ್ಟೊತ್ತಾಗದೆ ಓಲ ಗ್ಯಾಸ್ ನಂಗಾಯ್ತದೆ. ಆಮೇಲೆ ಹೊಟ್ಟೆ ನೋವು ಹೊಟ್ಟುರಿ ಎದುರಿ ಅಂದಿಯೇ. ಹೋಗು, ಮಕ ತೊಗೊಂಡು ಊಟ ಊಟ ಮಾಡಕ್ ಕಲಿ.
ಸರಿ ಕಣವ, ಆಯಿತು.
ಹೋಗವ ಈ ಕೊಡಗು, ಬೇಜಾರು ಮಾಡ್ಕೊಂಡಿದ್ದಾನೆ ಮಾದೇವ.
ಆತೆ, ಅವತ್ತಿಂದಲೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನಮ್ಮ ಅಮ್ಮನ್ನ ನಾನು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಅವ್ರ ಸಪೋರ್ಟು ನಾನು ನಿಲ್ಲಿಲ್ವಲ್ಲ, ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಅಮ್ಮನ ಜೊತೆ ನಾನು ಇರಬೇಕಾಗಿತ್ತು ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ನಾನು ತುಂಬ ಸಮಾಧಾನ ಮಾಡಿದೆ, ಆದರೂ ಸಮಾಧಾನ ಆಗಲೇ ಇಲ್ಲ.
ಹಂಗೆ ಕಣವ ಅದು ಆಗ್ಲಿಂದ ಹಂಗೆ ಏನಂತ ಅಂದ್ರೆ ಭಾಳ ಆಸೆ. ಏನು ಮಾಡಿ ಅವನು ಈ ವಯಸ್ಸಲ್ಲಿ ಪ್ರೆಗ್ನೆಂಟ್ ಆಗೋದಲ್ಲ ನಮ್ಮ ಅವ್ವ ಅನ್ಕೊಂಡು ಡಾಕ್ಟ್ರು ಬೇರೆ ರಿಪೋರ್ಟ್ ಬದಲಾವಣೆ ಮಾಡ್ಬಿಟ್ಟು ನೋಡಿ ಅಂತ ಅನಾಹುತ ಆಗೋಯ್ತು ಅಂತ. ಅಯ್ಯೋ ಕತೆ ಕರ್ಮ ಬುಡತ್ತಾಗಿ. ಈಗ ಸರಿಯಾಗದೆ ಹಂಗನ್ನು ಅತ್ತೇನು ಬೇಜಾರು ಮಾಡ್ಕೊಂಡಿಲ್ಲ ಕತೆ, ಉಣ್ಕೊ ತಿನ್ಕೊಂಡು ಚೆನ್ನಾಗಿರುವಂತ. ಯಾಕೆ ಒಂಚೂರು ಇಲ್ದೆ ಹೋಗನೆ.
ಊಟನ ಸರಿಯಾಗಿ ಮಾಡ್ತಾನೆ ಇಲ್ಲ ಅವರು. ಅವತ್ತಿಂದನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅತ್ತೆ.
ಊಟ ಮಾಡ್ಸಾಗವ ಈ ಕೊಡಗು ಈ ಕೊಡಗು ಹಂಗ ಅನ್ಬಿಟ್ರೆ ಅದದ ಅವನು ಸರಿ ಅದ ಅನ್ಕತ್ ಬಿಡು. ಮತ್ ನೀನು ಅವತ್ತೇ ಹೇಳಿವಿ ನನಗೆ ಮಾತಾಡ್ಸನಲ್ಲ ನಾನೇ.
ಅಯ್ಯೋ ಅತ್ತೆ, ನಾನು ಯಾವ ಥರ ಹೇಳಿ ನಿಮಗೆ, ನನಗೆ ಬೇಜಾರಾಗ್ಬಿಟ್ಟಿತ್ತು ಮಧು ಈ ಥರ ನೋಡ್ಕೊಂಡ್ರಲ್ಲ ಅಂದ್ಬಿಟ್ಟು. ಹ್ಞೂ ಏನು ಮಾಡೋದು ಹೇಳಿ, ಪರವಾಗಿಲ್ಲ ಬಿಡಿ ಅತ್ತೆ. ಯಾವಾಗಲಾದ್ರೂ ಒಂದಾದ್ರಲ್ಲ ಮಾತಾಡಿದ್ರಲ್ಲ, ನಮ್ಗೆ ಅಷ್ಟೇ ಸಾಕು.
ಸರಿ ಹೋಗಿ ಕೊಡಗು ಊಟವ.
ಸರಿ ಅತ್ತೆ, ನಿಮ್ಮ ಕಾಫಿ ಮಾಡ್ಕೊಬರ್ಲಾ?
ಆಮೇಲೆ ಮಾಡ್ಕೊಳಕಾಯ್ತು ಹೊಲ ಇಷ್ಟೊತ್ತಿಗೆ ಏನು ಇನ್ನೇನು ಲತ್ನೂ ಇಲ್ಲ ಗೋವಿಂದೂ ಇಲ್ಲ.
ಐಕಳುಗಳು ಒಳಗೆ ಏನು ಮಾಡ್ತಿದಾವ? ಟಿವಿ ನೋಡ್ತಿದಾವ. ಬಿಸಿಲು ಬಿಡ್ಬಿಡಕನವ, ಭಾಳ ಬಿಸಿಲು. ಏನು ಹೊಸಿ ಬಿಸ್ಲ? ಮಜ್ಜಿಗೆ ಮೊಸರಲ್ಲಿ ಮಜ್ಜಿಗೆ ಮಾಡ್ಕೊಡು, ಜ್ಯೂಸ್ ಮಾಡ್ಕೊಡು, ಅದಿದು ಅಂತ ನಿಂಬೆಹಣ್ಣು ರಸ ಮಾಡ್ಕೊಡು, ಎಲ್ಲಾನು ಮಾಡ್ಕೊಡು. ನೀರು ಹೆಚ್ಚ ಕುಡ್ಸವ. ಏನು ಹೊಸಿ ಬಿಸ್ಲ ಮಗ.
ಅತ್ತೆ, ಈ ಸಲ ತುಂಬ ಬಿಸಿಲಿದೆ, ಅದಕ್ಕೆ ಹೊರಗಡೆನೆ ಬಿಟ್ಟಿಲ್ಲ. ಹೊರಗಡೆ ಆಟ ಆಡಕ್ಕೆ ಹೋಗ್ತಿದ್ರು, ಅದಕ್ಕೇನೆ ಸ್ವಲ್ಪ ಏ- ಓದೋದೆಲ್ಲ ಹೇಳ್ಕೊಟ್ಟೆ. ಆ, ಇವಾಗ ಟಿ ವಿ ನೋಡ್ಲಿಕ್ಕೆ ಬಿಟ್ಟಿದ್ದೀನಿ.
ಏನಾರ ಅಲ್ಲಿ ಬೇಕಾದ್ರೆ ಒಳಗೆ ಕೂತ್ಕೊಂಡು ಆಟ ಆಡ್ಲಿ, ಆಚೆಗಂತೂ ಬಿಡೋದ್ ಬೇಡ. ಬೇಕಾದ್ರೆ ಜಗ್ಲಿ ಮೇಲೆ ಕೂತ್ಕೊಂಡು ಆಟ ಆಡ್ಲಿ, ಬಿಸಿಲಿಗಂತೂ ಬಿಡ್ಬೇಡ ಕಣ್ ಮಗ. ಐಕಳನ್ನ ಭಾಳ ಕಷ್ಟ ಈಗ.
ಆತೆ, ಸರಿ ಆಯಿತು, ಬನ್ನಿ ಅತ್ತೆ, ಬನ್ನಿ ಒಳಗಡೆ.
ಹಾ, ಬರ್ತೀನಿ ಅಡ್ಲ, ನಡಿ ಬರ್ತೀನಿ. ಹಂಗ ನಿಮ್ಮ ಮಾವ ಹೋಯ್ತು ಎಲ್ಲೋ?
ಆತೆ, ಮಾವ ಎಲ್ಲ ಹೋದ್ರು.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಮಾದೇವ ಆ, ಅವತ್ತು ಹಂಗಂದಲ್ಲ, ಅದೇ ರಿಪೋರ್ಟ್ ಬದಲಾವಣೆ ಆಗ್ಬಿಟ್ಟು ಡಾಕ್ಟ್ರು ನನ್ನ ಪ್ರೆಗ್ನೆಂಟ್ ಅಂದಮೇಲೆ ಇದ್ಯಾಕೆ ಈ ವಯಸ್ಸಲ್ಲಿ ಹಂಗೆ ಹಿಂಗೆ ಅನ್ಕೊಂಡು ಮಗ ಮುನ್ಸ್ ಕಟ್ಕೊಬಿಟ್ನ. ನನಗೆ ಹೊಸಿ ಬೇಜಾರಾಗ್ಲಿಲ್ಲ. ಅಯ್ಯೋ, ನನ್ನ ಮಗ ನನ್ನ ಕಷ್ಟ ಕಾಲಕ್ಕೆ ಆಯ್ತಾನೆ ಅಂತ ಅನ್ಕೊಂಡಿದ್ ಮಗನೇ ಹಿಂಗೆ ಅಂದ್ಬಿಟ್ನಲ್ಲ ಅಂದ್ಬಿಟ್ಟು ಆ ಪಾಟಿ ಯೋಚನೆ ಆಯ್ತಾ, ಬೇಜಾರು ಆಯ್ತು ಅಂದ್ಮೇಲೆ ಪಾಪನ ಬತ್ತು ನನಗೆ. ಅತ್ತೆ ಯಾವತ್ತಿನ ಮಾತಾಡಿಲ್ಲ. ಈ ನನ್ನ ಮಗ ಉಣ್ಣಂಗಿಲ್ಲ ತಿನ್ನಂಗಿಲ್ಲ ನಮ್ಮ ಅವ್ವನಿಗೆ ಹಿಂಗೆ ಅಂದ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ಕೊಂಡು ಏನು ಕಕ್ಕನ್ ಕಸ್ತೋಗನೆ ಸಣ್ಣ ಆಗ್ಬಿಟ್ಟನೆ. ಅಕ್ಕೆ ನನಗೆ ಹೊಟ್ಟೆ ಉರಿಯೋದು ನೋಡಿದ್ರೆ ಏನಪ್ಪ ಎಂತಪ್ಪ ಹಿಂಗೆ ಆಗೋನಲ್ಲ ಅಂತ. ಹ್ಮ್, ಈಗ ಪಾಪ ಮಾತಾಡುತ್ತೆ, ಓಲಿ ಬಿಡಿ. ಈಗ ಮಕ್ಕಳು ಒದಿತವೆ ಅಂದ್ಬಿಟ್ಟು ನಾವು ತೊಡೆ ಮೇಲೆ ಕೇಳ್ತವೆ ಅಂದ್ಬಿಟ್ಟು ತೊಡೆ ಕುದಾಕಕ್ಕದ ಹೇಳಿ ನೀವು? ಹಂಗೆ ಮಕ್ಳುಗಳು ಏನು ಮಾಡಿದ್ರು ತಂದೆ ತಾಯಿಗಳು ನಾವು ಸಂಸ್ಥೆ ಸಂಸ್ತೀವಿ ಅಲ್ವಾ? ಹಂಗೆ ನನ್ನ ಮಗ ಗೊತ್ತೋ ಗೊತ್ತಿಲ್ದಂಗೆ ಮಾತಾಡ್ಬಿಟ್ಟ. ಅದನ್ನೇ ಮನ್ಸಲ್ಲಿ ಮಡಿಕೊಂಡು ನಾನು ದ್ವೇಷ ಸಸ್ಸಕ್ಕಾಗದ ನನ್ನ ಮಗಳ ಮೇಲೆ. ಅಯ್ಯೋ ಬಿಡಿ, ನನ್ನ ಮಗ ಚೆನ್ನಾಗಿರ್ಲಿ, ನನ್ಗೆ ಅಷ್ಟೇ ಸಾಕು ಕಣ್ರಪ್ಪ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೇಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ, ನಮಸ್ಕಾರ.